Sullya ಶಾಸಕಿ BhageerathiMurulya ಅವರ ಫೋಟೋ ಬಳಸಿ ಅವಹೇಳನಕಾರಿ ಬರಹಗಳನ್ನು ಹಾಗೂ ಸುಳ್ಳು ಅಪಪ್ರಚಾರ ನಡೆಸಿ ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡಿದ್ದನ್ನು ಖಂಡಿಸಿ ತಪ್ಪಿತಸ್ಥನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲಾ BJP ಮಹಿಳಾ ಮೋರ್ಚಾ ವತಿಯಿಂದ ಗುರುವಾರ ಪೊಲೀಸ್ ಅಧೀಕ್ಷಕರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ದಕ್ಷಿಣ ಕನ್ನಡ ಜಿಲ್ಲಾ BJP ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ರಾವ್ ನೇತೃತ್ವದಲ್ಲಿ ತೆರಳಿದ ಸದಸ್ಯರು ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಧ್ಯಕ್ಷೆ ಮಂಜುಳಾ ರಾವ್, ಒಬ್ಬ ವ್ಯಕ್ತಿ ಬದುಕಿರುವಾಗಲೇ ಶ್ರದ್ಧಾಂಜಲಿ ಅರ್ಪಿಸಿ ಪೋಸ್ಟರ್ಗಳನ್ನು ಹಾಕೋದು ಖಂಡನೀಯ ಕಾರ್ಯ. ಶಾಸಕಿ BhageerathiMurulya ಪರಿಶಿಷ್ಟ ಪಂಗಡದಿಂದ ಬಂದವರು, ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿ ಜನಾನುರಾಗಿಯಾಗಿರುವವರು. ಕೆಟ್ಟ ಮನಸ್ಥಿತಿಯ ವ್ಯಕ್ತಿಯಿಂದ ಶಾಸಕಿ BhageerathiMurulya ತೇಜೋವಧೆ ಆಗಿರುವುದು ಸಹಿಸಲ ಸಾಧ್ಯ ಎಂದರು.
ನಮ್ಮ ಶಾಸಕರು ಏನಿದ್ದಾರೆ BhageerathiMurulya ಅವರು Sullya ದಿಂದ ಪರಿಶಿಷ್ಟ ವರ್ಗಗಳ ಒಂದು ಮೀಸಲಾತಿ ಕ್ಷೇತ್ರದಿಂದ ಅವರು ಆಯ್ಕೆಯಾಗಿ ಬಂದಿರುವಂಥದ್ದು. ಅನೇಕ ಜನಪರ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಸೈಲೆಂಟಾಗಿ ಅವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗದೇ ಇರುವಂತಹ ಯಾವುದೋ ಒಂದು ವಿಕೃತ ಮನಸ್ಸಿನ ವ್ಯಕ್ತಿ ಅಂತಲೇ ನಾವು ನೇರವಾಗಿ ಅವರನ್ನು ಹೇಳ್ಬೋದು. ಈ ರೀತಿಯ ಒಂದು ಪೋಸ್ಟನ್ನು ಮಾಡಿದ್ದಾರೆ ಅವರು. ಆ ಪೋಸ್ಟಿಗೆ ಸಂಬಂಧಪಟ್ಟಂತಹ ಕಾಪಿ ಮತ್ತು ಏನು ಅದಕ್ಕೆ ಅದನ್ನು ಆ ವ್ಯಕ್ತಿಯನ್ನು ಕೂಡಲೇ ಬಂಧಿಸಬೇಕು ಅಂತ ಹೇಳಿಕೊಂಡು ಆಗ ವಿನಂತಿಸ್ತಾ ಆಗ್ರಹ ಮಾಡ್ತಾ ನಾವು ಇಡೀ ಮಹಿಳಾ ಮೋರ್ಚಾ ಜಿಲ್ಲಾ ತಂಡದವರು ಇವತ್ತು ನಾವು SPಗೆ ನಾವು ಏನು ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ, ಕಂಪ್ಲೇಂಟನ್ನು ನಾವು ಅವರಿಗೆ ಕೊಟ್ಟಿದ್ದೇವೆ ನಾವಿವತ್ತು.
ಶಾಸಕಿ BhageerathiMurulya ಅವರ ತೇಜೋವಧೆ ಖಂಡಿಸಿರುವ ಶಾಸಕ Vedavyasakamath ಅವರು, ಇದೊಂದು ವಿಕೃತ ಮನಸ್ಥಿತಿ. ಮಾತೆತ್ತಿದ್ರೆ ಸಂವಿಧಾನ ಎನ್ನುವ ಕಾಂಗ್ರೆಸ್ ಸರ್ಕಾರ ಇಂದು ದಲಿತ ಮಹಿಳೆಗೆ ಈ ರೀತಿ ಅವಮಾನ ಆಗುತ್ತಿರುವುದನ್ನು ಕಂಡು ಅಂತಹ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳುವ ಕಾರ್ಯ ಮಾಡಲು ಮನ ಮಾಡುತ್ತಿಲ್ಲ ಎಂದು ಟೀಕಿಸಿದರು.
ಪರಿಶಿಷ್ಟ ಜಾತಿಗೆ ದಲಿತ ಸಮಾಜಕ್ಕೆ ಒಳಪಟ್ಟಂತಹ ಒಂದು ಸಹೋದರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಬಿಂಬಿಸುವಂಥದ್ದನ್ನು ಸಮಾಜ ಒಪ್ಪುವುದಿಲ್ಲ, ಭಾರತೀಯ ಜನತಾ ಪಾರ್ಟಿ ಒಪ್ಪುವುದಿಲ್ಲ. ನಾನಿವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡ್ತಾ ಇದೆ. ಕಾಂಗ್ರೆಸ್ನವರು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ರಾಹುಲ್ ಗಾಂಧಿಯಿಂದ ಹಿಡಿದು ಕಟ್ಟ ಕಡೆ ಕಾಂಗ್ರೆಸ್ ನಾಯಕರು ನಾವು ಸಂವಿಧಾನಕ್ಕೆ ವಿಶೇಷವಾದ ಗೌರವವನ್ನು ಕೊಡ್ತೇವೆ, ಸಂವಿಧಾನದ ಪುಸ್ತಕವನ್ನು ತಾವು ದಿನನಿತ್ಯ ತೋರಿಸ್ತಾ ಇದ್ದೀರಲ್ಲ, ಇವತ್ತು ಆ ಸಂವಿಧಾನದ ಪೂರಕವಾಗಿ ಆಯ್ಕೆಯಾಗಿ ಬಂದಂಥ ದಲಿತ ಮಹಿಳೆಗೆ ಈ ರೀತಿ ಅಪಮಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಸೋಮೋಟೋ ಆ ವ್ಯಕ್ತಿಯ ಮೇಲೆ ಕೇಸನ್ನು ದಾಖಲೆ ಮಾಡಬೇಕಿತ್ತು, ಅವರನ್ನು ಬಂಧನ ಮಾಡಬೇಕಿತ್ತು. ಒಂದು ಕಡೆಗೆ ದಲಿತ ಮಹಿಳೆಗೆ ಈ ರೀತಿ ಅಪಮಾನ ಆದಾಗ ಸರ್ಕಾರ ಆ ದಲಿತ ಮಹಿಳೆಯರ ಅಪಮಾನವನ್ನು ಯಾವತ್ತೂ ನಾವು ಅಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡಲ್ಲ ಅಂತ ಹೇಳೋ ರೀತಿಯ ಕ್ರಮವನ್ನು ವಹಿಸ್ಕೊಳ್ಬೇಕು. ಇದಕ್ಕೆ ಹತ್ತಾರು ದಲಿತ ಸಂಘಟನೆಯಿಂದ ಹಿಡಿದು ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ, ಬೇರೆ ಬೇರೆ ಮೋರ್ಚಾಗಳು ಹೋಗಿ ಪೊಲೀಸ್ ಕಮಿಷನರ್ ಮತ್ತು SP ಅವರಿಗೆ ಮನವಿ ಸಲ್ಲಿಸ್ತಾ ಇದ್ರು ಕೂಡ ತಾವು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಬಹಳ ನಾಚಿಕೆ ಆಗುತ್ತೆ.
ಜಿಲ್ಲಾ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಲಖಿತಾ ಆರ್, ಸುಲೋಚನಾ ಭಟ್, ಇಂದಿರಾ ಆರ್ ಕಲ್ಲೂರಾಯ, ಆಶಾ ತಿಮ್ಮಪ್ಪ, ಶಬರಿ, ಪುಲಸ್ಯ ರೈ, ಕಮಲಾಕ್ಷಿ, ಜಾಹ್ನವಿ ಕಾಂಚೋಡು, ಪೂಜಾ ಪೈ, ಪಾಲಿಕೆ ಮಾಜಿ ಸದಸ್ಯೆ ಸುಮಂಗಳಾರಾವ್ ಉಪಸ್ಥಿತರಿದ್ದರು.